ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು ಹಾಗೂ ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಇಲ್ಲಿ ಸೇರಿರುವ ಎಲ್ಲ ಸದ್ಭಕ್ತರಿಗೂ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಸತ್ಸಂಗ ಸತ್ಸಂಗ ಎಂದರೆ ಏನು? ಸತ್ಸಂಗ ಏಕೆ ಮಾಡಬೇಕು? ಅದರಿಂದ ಆಗುವ ಪ್ರಯೋಜನವೇನು? ಈಗ ಕೆಲವರು ಎಲ್ಲಿಗೆ ಹೋಗ್ತೀರಾ ಅಂತ ಕೇಳ್ತಾರೆ ಸತ್ಸಂಗಕ್ಕೆ. ಸತ್ಸಂಗ ಎಂದರೆ ಏನು ಅಂತ ಕೇಳ್ತಾರೆ. ಅದಕ್ಕೆ ನಾವು ಒಂದು ಸ್ವಲ್ಪನಾದರೂ ತಿಳ್ಕೊಳಂಗೆ ಇರಬೇಕು. ಸತ್ಸಂಗ ಎಂದರೆ ಸಾಧು ಸಂಘ ಮಾಡುವುದೇ ಸತ್ಸಂಗ. ಸತ್ಸಂಗ ಎಂದರೆ ಸತ್ಸಂಗತ್ವವೇ ನಿಸ್ಸಂಗತ್ವಂ, ನಿಸ್ಸಂಗತ್ವವೇ ನಿರ್ಮೋಹತ್ವಂ, ನಿರ್ಮೋಹತ್ವಂ ನಿಶ್ಚಲತ್ವಂ, ನಿಶ್ಚಲತ್ವವೇ ಜೀವನ್ಮುಕ್ತಿ. ಅಂದರೆ ಇದರ ಅರ್ಥ, ಸತ್ಸಂಗದಿಂದ ನಿಸ್ಸಂಗ ಉಂಟಾಗುತ್ತದೆ, ನಿಸ್ಸಂಗದಿಂದ ಮೋಹನ ಮೋಹ ಹೋಗುತ್ತದೆ. ಮೋಹ ಹೊರಟು ಹೋದರೆ ಮನಸ್ಸು ಚಂಚಲತೆಯನ್ನು ಕಳೆದುಕೊಂಡು ಸ್ಥಿರವಾಗಿರುತ್ತದೆ. ಆ ಚಂಚಲ ಆದ ಮನಸ್ಸೇ ಜೀವನ್ಮುಕ್ತಿ. ಜೀವನ್ಮುಕ್ತಿಗೆ ಈ ಜೀವನ ನಡೆಸುತ್ತಿರುವಾಗ ಆತ್ಮದ ಸ್ವಾತಂತ್ರ್ಯ ಮತ್ತು ಬಿಡುಗಡೆಯಾದ ಭಾವನೆ ಸಿಗುತ್ತದೆ. ಅಂದರೆ ನಾವು ಸತ್ಸಂಗಕ್ಕೆ ಹೋಗೋದ್ರಿಂದ, ಅಲ್ಲಿ ಭಾಗವಹಿಸೋದ್ರಿಂದ ನಮಗೆ ನಿಸ್ಸಂಗತ್ವ ಉಂಟಾಗುತ್ತದೆ. ಅಂದರೆ ಮೋಹ ಹೋಗುತ್ತದೆ. ಮೋಹ ಹೋದ್ಮೇಲೆ ನಮ್ಮ ಮನಸ್ಸು ಚಂಚಲತೆ ಕಳೆದುಕೊಳ್ಳುತ್ತದೆ. ಚಂಚಲತೆ ಅಂದರೆ ನಮ್ಗೆ ಏನೇನು ಆಸೆ ಆಕಾಂಕ್ಷೆಗಳಿರ್ತವೆ, ಬರ್ತಾ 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 ಸ್ವಲ್ಪ ಕಳ್ಕೊಳ್ಬೋದು, ನಾವು ಅದರಿಂದ ಸ್ವಲ್ಪ ಮುಕ್ತಿ ಹೊಂದ್ಬೋದು. ಆ ಚಂಚಲ ಮನಸ್ಸೇ ಜೀವನ್ಮುಕ್ತಿ. ಆ ಚಂಚಲತೆ ಯಾವಾಗ ಹೋಗುತ್ತೋ ಆ ಮನಸ್ಸೇ ನಮಗೆ ಜೀವನ್ಮುಕ್ತಿಗೆ ದಾರಿಯಾಗುತ್ತದೆ. ಆದ್ದರಿಂದ ನಮಗೆ ಆತ್ಮದ ಸ್ವಾತಂತ್ರ್ಯ, ಆತ್ಮಕ್ಕೆ ಎಷ್ಟೋ ನಮಗೆ ಸ್ವಾತಂತ್ರ್ಯ ಸಿಗೋದ್ರಿಂದ ನಮಗೆ ಅದರಿಂದ ನಾವು ಬಿಡುಗಡೆ ಹೊಂದ್ಬೋದು. ಇದನ್ನು ಶಂಕರಾಚಾರ್ಯರು ಬರೆದಿದ್ದಾರೆ. ಇನ್ನು ಒಂದು, ಭವರೋಗ ಸಂಸಾರ ರೂಪಿ ವ್ಯಾಧಿಯಿಂದ ಮುಕ್ತನಾಗಲು ಇರುವ ಒಂದೇ ಒಂದು ಉಪಾಯವೆಂದರೆ ಸತ್ಸಂಗ. ನಾವು ಯಾವುದೇ ಒಂದು ರೋಗ, ಒಂದು ನಮ್ಮಲ್ಲಿ ಮನಸ್ಸಿಗೆ ಭಾಳ ಒಂಥರ ನೋವಾದಾಗ ಅದು ನಮಗೆ ನಾವು ಯಾರನ್ನ ಕೇಳಿದರೆ ಅದು ಯಾರು ನಮಗೆ ಇನ್ನೂ ಅದಕ್ಕೊಂದು ಸ್ವಲ್ಪ ತುಪ್ಪ ಸುರುತ್ತಾರೆ, ನೋವು ಕೊಡ್ತಾರೆ. ಇಂಥ ಕಡೆ ಬರೋದ್ರಿಂದ ನಮಗೆ ಅಲ್ಲಿಂದ ಸ್ವಲ್ಪ ನಾವು ತಿಳ್ಕೊಂಡು ಹೌದಲ್ಲ ಅನ್ನೋ ಒಂದು ಮನಸ್ಥಿತಿಗೆ ಬಂದು ನಾವು ಸ್ವಲ್ಪನಾದರೂ ಸಮಾಧಾನ ತಂದ್ಕೊಂತೀವಿ. ಏಕೆ ಮಾಡಬೇಕು? ಸಾಧು ಸಂಘ, ಪ್ರಾರ್ಥನೆ ಮತ್ತು ಭಜನೆ ಕೀರ್ತನೆಗಳು ಮಾಡುವುದರಿಂದ ನಮಗೆ ಶಾಂತಿ, ನೆಮ್ಮದಿ, ಸಮಾಧಾನ ದೊರೆಯುತ್ತದೆ. ಸಾಧು ಸಂಘವನ್ನು ಎಲ್ಲೋ ಒಂದು ದಿನ ಮಾಡಿಬಿಟ್ಟರೆ ಸಾಲದು, ಅದು ಸರ್ವದಾ ಅವಶ್ಯಕತೆ. ಅಂದರೆ ನಾವು ಸತ್ಸಂಗ ಅಂತಂದು ಒಂದಿನ ಮಾಡಿ ನಾವು ಬಿಟ್ಟರೆ ಸಾಲದು. ಅಂದರೆ ನಾವು ಯಾವಾಗಲೂ ಮಾಡ್ತಾ ಇರಬೇಕು ಭಜನೆ ಕೀರ್ತನೆಗಳು, ಸಾಧು ಸಂಘ ಮಾಡ್ತಿರಬೇಕು. ಆಗಾಗ ಮಾಡ್ತಾ ಇದ್ದರೆ ನಮಗೆ ಅದೇ ಮನಸ್ಥಿತಿನಲ್ಲೇ ನಮ್ಮ ಮನಸ್ಸು ಸಮಾಧಾನ ಇರುತ್ತೆ, ಶಾಂತಿ ಸಿಗುತ್ತದೆ.
ಒಬ್ಬ ರೋಗಿ ವೈದ್ಯನ ಹತ್ತಿರಕ್ಕೆ ಹೋಗದೇ ಇದ್ದರೆ ರೋಗ ಗುಣವಾಗುವುದಿಲ್ಲ. ಆದ್ದರಿಂದ ರೋಗ ಇದ್ದೇ ಇರುತ್ತದೆ ಎಂದಾಗ ವೈದ್ಯನ ಸಹವಾಸ ಮಾಡಲೇಬೇಕು. ಇಲ್ಲದಿದ್ದರೆ ನಾಡಿಯ ಜ್ಞಾನ ದೊರಕದು. ಅಂದರೆ ಯಾವುದು ಕಫದ ನಾಡಿ, ಯಾವುದು ಪಿತ್ತದ ನಾಡಿ ಎಂದು ತಿಳಿಯದು. ಆದ್ದರಿಂದ ರೋಗ ಗುಣವಾಗುವ ತನಕ ವೈದ್ಯರ ಸಲಹೆ ಬೇಕೇ ಬೇಕು. ಅದೇ ತರಹ ನಾವು ಸಾಧು ಸಂಘ ಆಗಾಗ ಮಾಡುತ್ತಿರಬೇಕು, ಭಗವತ್ ಚಿಂತನೆ ಮಾಡುತ್ತಿರಬೇಕು. ನೋಡ್ರಿ.